ನಾವೆಲ್ಲ ಹುಡುಗರು ಅದೇ ಹೇಳೋದು, ಏನು ಕುಡುಕ್ ಫ್ಯಾನ್ಗಳಾಗ್ಬೇಡಿ, ಬೇಡ, ಕುಡುಕ್ ಫ್ಯಾನ್ಗಳಾಗ್ಬೇಡಿ. ನೀವು ಎಣ್ಣೆ ಹೊಡೆಯಕ್ ಮಾತ್ರ ಸೀಮಿತ. ಅಕ್ಕ ತಂಗಿರ್ಗೆ ನಮ್ಮ ಹತ್ರ ಬೆಲೆ ಇದೆ. ನಾವು ಎಜುಕೇಟೆಡ್ ಅನ್ಎಜುಕೇಟೆಡ್ ಅಂತ ಅಲ್ಲ, ಸಾಮಾನ್ಯ ಜ್ಞಾನ ಇರಬೇಕು. ಯಾರಿಗೆ ಯಾವ ಹೆಣ್ಮಕ್ಳಿಗೆ ಏನ್ ಬೆಲೆ ಕೊಡ್ಬೇಕಂತ. ಅದನ್ನ ನೀವು ಮುಂದಿಕ್ಬಿಟ್ಟು ಬೇರೆ ವ್ಯವಹಾರಗಳು ಮಾಡಿದ್ರೆ ನೀವು ಕುಡುಕರಾಗಕ್ಕೆ ಸರಿ.
ಕುಡುಕ್ ಫ್ಯಾನ್ಗಳಾಗ್ಬೇಡ್ರಿ, ನೀವು ಕುಡಿಯೋದಕ್ಕೆ ಸೀಮಿತ. ಆಹಾ, ಏನ್ ಗುರು ನಿನ್ ಮಾತು. ಇಲ್ಲಿ ಇನ್ನೊಂದು ವಿಚಾರ ಹೇಳಕ್ ಇಷ್ಟಪಡ್ತೀನಿ. ಮಾರ್ಟಿನ್ ಟ್ರೈಲರ್ ನೋಡಿದ್ರಿ, Dhruva sarja ಬಗ್ಗೆ ನೀವು ಸಾವಿರ ಮಾತಾಡ್ರಿ, ಅದನ್ನ ಜನ ನೋಡ್ತಾರೆ, ಅವ್ರ ಫ್ಯಾನ್ಸ್ ಇದ್ದಾರೆ, ಖುಷಿ ಪಡ್ತಾರೆ. ಹಾಗನ್ಬಿಟ್ಟು ನೀವು ಈ ಸಂದರ್ಭದಲ್ಲಿ darshan fans ಅವ್ರ ಬಗ್ಗೆ ಕೀಳಾಗಿ ಮಾತಾಡೋದು, ಹೀನಾಯವಾಗಿ ಆಡ್ಕೊಳ್ಳೋದು, ಏನ್ ಸಿಗುತ್ತೆ ನಿಮ್ಗೆ ಅದರಿಂದ? ಫಸ್ಟ್ ಆಫ್ ಆಲ್ ಇವೆಲ್ಲ ಪದಗಳ ಏನಕ್ಕೆ ಮಾತಾಡ್ಬೇಕು? ಹೋಗ್ಲಿ, ಕುಡಿಯೋದಕ್ಕೆ ಏನಾದ್ರೂ ನೀನ್ ಕಾಸು ಕೊಡ್ತೀಯನಪ್ಪ? ಏನಕ್ಕೆ ಇವೆಲ್ಲ ವಾಗ್ವಾದಗಳು, ಏನಕ್ಕೆ ಮಾತಾಡಬೇಕು? ಫಸ್ಟ್ ಆಫ್ ಆಲ್ ಇದ್ರಿಂದ ಡಿ ಬಾಸ್ ಫ್ಯಾನ್ಸ್ಗಳು ರೋಚಿಕೆದಾಳ್ತಾರೆ, ಅವರೊಂದಷ್ಟು ಹಾಕೊಂಡು ರುಬ್ತಾರೆ. ಮಾತು ಯಾವತ್ತು ಇನ್ನೊಬ್ರಿಗೆ ಖುಷಿ ಕೊಡಬೇಕು, ಇನ್ನೊಬ್ರು ಕೇಳೋ ಥರ ಇರಬೇಕು. ಇನ್ನೊಬ್ರಿಗೆ ದ್ವೇಷ ಬರ್ಸೋದು, ಇನ್ನೊಬ್ರನ್ನ ಕೆಣಕೋದು, ಇವೆಲ್ಲ ಯಾವತ್ತು ಮಾಡಕ್ ಹೋಗ್ಬಾರ್ದು ಗುರು. ಅವ್ರಿಗೆ ಆದಂಥ ಫ್ಯಾನ್ಸ್ ಬೇಸ್ ಇದೆ, ಅವ್ರಿಗೆ ಆದಂಥ ಏನೋ ಒಂದು ಇಷ್ಟಪಟ್ಟಿರ್ತಾರೆ, ಅವ್ರು ಬಿಟ್ಕೊಡಕ್ ತಯಾರಿರಲ್ಲ. ನೀವ್ ಯಾರು ಹೇಳೋದಕ್ಕೆ? ಕುಡಿಯೋದಕ್ಕೆ ನೀವು ಲಾಯಕು, ಕುಡುಕ್ರು ಫ್ಯಾನ್ಸ್ ನೀವು. ಲೈಫಲ್ಲಿ ಇವರು ಕುಡ್ದೇ ಇಲ್ಲ ಗುರು, ತುಂಬಾ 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 ಒಳ್ಳೆ ಮನುಷ್ಯ ಈ ವ್ಯಕ್ತಿ ಮಾತಾಡ್ತಿದ್ದಾನಲ್ಲ, ತುಂಬಾ ಒಳ್ಳೆ ಮನುಷ್ಯ. ಲೈಫಲ್ಲಿ ಯಾವತ್ತೂ ಕುಡ್ದೇ ಇಲ್ಲ, ಲೈಫಲ್ಲಿ ಯಾವತ್ತೂ ತಪ್ಪೇ ಮಾಡಿಲ್ಲ, ತುಂಬಾ ಅದ್ಭುತ ವ್ಯಕ್ತಿ. ಇನ್ನೊಬ್ರ ಬಗ್ಗೆ ನಾನು ಏನು ಮಾತಾಡ್ತಾ ಇದ್ದೀನಿ, ಯಾರೋ ಒಬ್ರು ಮೈಕ್ ಹಿಡಿದ್ಬಿಟ್ರು ನಿಮ್ ಮುಂದೆ ಅನ್ಬಿಟ್ಟು ಹೀರೋಯಿಸಮ್ ಎಲ್ಲ ತೋರ್ಸೋದಕ್ಕೆ ಹೋಗ್ಬಾರ್ದು. ಇಲ್ಲಿ ಪರ್ಸನಲ್ ವಿಚಾರಗಳು ಬರಲೇಬಾರ್ದು. ಮಾರ್ಟಿನ್ ಸಿನಿಮಾದ ಟ್ರೈಲರ್ ನೋಡಿದ್ರೆ ಅದ್ರ ಬಗ್ಗೆ ಮಾತಾಡ್ಬೇಕು, ಬೇರೆಯವ್ರ ಫ್ಯಾನ್ಸ್ ಬಗ್ಗೆ ಏನಕ್ಕೆ ಮಾತಾಡ್ಬೇಕು? ಏನ್ ಸಿಗುತ್ತೆ ನಿಮ್ಗೆ ಅದರಿಂದ? ದ್ವೇಷ ಹಚ್ಚೋ ಕೆಲಸ ತಾನೇ ಇದು. ಇದು ತಪ್ಪಲ್ವಾ? ನಾನು ಹೇಳ್ತಾ ಇರೋದು ಇಷ್ಟ ಸ್ನೇಹಿತರೆ, ನೀವು ಯಾರು ಯಾರು ಫ್ಯಾನ್ ಆದ್ರೂ ಆಗಿರಿ, ಇನ್ನೊಬ್ರ ಬಗ್ಗೆ ವೈಯಕ್ತಿಕ ವಿಚಾರ ಆಗಿರ್ಬೋದು, ಅವ್ರ ಪರ್ಸನಲ್ ವಿಚಾರಗಳು, ಫ್ಯಾನ್ಸ್ಗಳ ಬಗ್ಗೆ ಏನಕ್ಕೆ ಮಾತಾಡ್ಬೇಕು? ಅವ್ರು ಏನಾದ್ರೂ ಮಾಡ್ಕೊಂತಾರೆ, ನಿಮ್ಗೇನಪ್ಪ ಸಮಸ್ಯೆ? ನೀವ್ ಯಾರು ಕೇಳೋದಕ್ಕೆ? ನಿಮ್ಮನೆ ಮುಂದೆ ಬಂದು ಏನಾದ್ರೂ ಕುಡಿತಾರ ಅವರು? ನೀನೇನಾರ ಕಾಸು ಕೊಡ್ತಿದ್ಯಾ? ಇದು ತಪ್ಪು. ಮತ್ತೆ ಸ್ನೇಹಿತರೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದ್ರೂ ಇದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ನಮಸ್ಕಾರ.